ಹಲೋ ಎವ್ರಿವಾನ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡ್ತೀರಾ? ಮೊದಲಿಗೆ ಲಾಸ್ಟ್ ವಿಡಿಯೋದಲ್ಲಿ ನನ್ನ ಬರ್ತ್ಡೇಗೆ ವಿಶಸ್ ಮಾಡಿದ ಪ್ರತಿಯೊಬ್ಬರಿಗೂ thank you thank you thank you so much ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಜವಾಗ್ಲೂ ನನಗಂತೂ ಎಷ್ಟೊಂದು ಖುಷಿ ಆಯಿತು ಅಂತಂದರೆ ತುಂಬಾ ಖುಷಿ ಆಯಿತು. ನಿಜವಾಗ್ಲೂ ಹೇಳಬೇಕು ಅಂತಂದರೆ ಈ ವರ್ಷ ನನ್ನ ಬರ್ತ್ಡೇ ದಿನ ತುಂಬ ಅಂದರೆ ತುಂಬಾ ಬೇಜಾರಾಗ್ತಾ ಇತ್ತು. ಕೆಲವೊಂದನ್ನು ಶೇರ್ ಮಾಡ್ಕೊಳ್ಳೋದಕ್ಕಾಗುತ್ತೆ, ಕೆಲವೊಂದನ್ನು ಶೇರ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಹಾಗಾಗಿ ನಾನು ಮನಸ್ಸಲ್ಲೇ ಇಟ್ಕೊಂಡು ತುಂಬ ಅಂದರೆ ತುಂಬಾ ಬೇಜಾರು ಮಾಡ್ಕೊಳ್ತಾ ಇದ್ದೆ. ಆದರೆ ಲಾಸ್ಟ್ ವಿಡಿಯೋದಲ್ಲಿ ನನ್ನ ಬರ್ತ್ಡೇಗೆ ವಿಶ್ ಮಾಡಿದ್ರಲ್ವಾ, ನಿಜವಾಗ್ಲೂ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಎಷ್ಟು ಖುಷಿ ಆಯಿತು ಅಂತ ಹೇಳೋದಕ್ಕೆ ಪದಗಳೇ ಸಾಲ್ತಾ ಇಲ್ಲ, ಅಷ್ಟೊಂದು ನನಗೆ ಖುಷಿ ಆಯಿತು. ನಿಮ್ಮ ಒಂದೊಂದು ಕಮೆಂಟ್ಸನ್ನು ನೋಡ್ತಾ ಇದ್ರೆ ನನಗೆ ನಿಜವಾಗ್ಲೂ ಕಣ್ಣು ತುಂಬ ನೀರು ತುಂಬಿಕೊಳ್ತು. ತುಂಬ ಅಂದರೆ ತುಂಬಾ ಖುಷಿಯಾಯಿತು ನನಗೆ. ಇದೇ ಒಂದು ದುಬಾರಿ ಗಿಫ್ಟು ಅಂತ ಅನಿಸ್ಬಿಡ್ತು ಈ ವರ್ಷ ಅಂತೂ. ಅಷ್ಟು ನನಗೆ ತುಂಬ ಖುಷಿಯಾಯಿತು ನಿಮ್ಮ ಕಮೆಂಟ್ಸ್ ಎಲ್ಲ ನೋಡಿ. Thank you thank you so much ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ಲಾಸ್ಟ್ ವಿಡಿಯೋದಲ್ಲೇ ಹೇಳಿದ್ನಲ್ವಾ, thanks ಅನ್ನೋ ಒಂದು ಪದ ಸಾಕಾಗೋದಿಲ್ಲ ನಿಮ್ಗೆ ಹೇಳೋದಕ್ಕೆ, ಆದರೆ ಬೇರೆ ಪದಗಳು ಯಾವುದು ನನಗೆ ಗೊತ್ತಿಲ್ಲ. ಹಾಗಾಗಿ ತುಂಬ thank you so much ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟ್ ಈಗ ವಿಡಿಯೋಗೆ ಬರೋಣ. ಇಲ್ಲಿ ಶಿಂಕ್ ಹತ್ರ ಟ್ಯಾಪ್ ಒಂದು ಲೀಕ್ ಆಗ್ತಾ ಇತ್ತು. ಮನೆಯಲ್ಲಿ ಯಾವುದಾದ್ರೂ ಒಂದು ಟ್ಯಾಪು ಲೀಕ್ ಆಗ್ತಾ ಇದ್ರೆ ಅದು ಅನವಶ್ಯಕ ಖರ್ಚುಗಳಿಗೆ ದಾರಿ ಮಾಡಿಕೊಟ್ಟಂಗೆ ಆಗುತ್ತಂತೆ. ಹಾಗಾಗಿ ಅದನ್ನ ಹೆಂಗೆ ಸರಿ ಮಾಡೋಕ್ಕೋದ್ರೂ ಅದು ಸರಿ ಆಗಲೇ ಇಲ್ಲ. ಒಂದು ಹದಿನೈದು ದಿನದಿಂದ ಈ ಪ್ರಾಬ್ಲಮ್ ಆಗ್ತಾನೇ ಇತ್ತು. ಒಂದು ಸ್ವಲ್ಪ ಜೋರಾಗಿ ಆ ಒಂದು ಟ್ಯಾಪ್ನ ತಿರುಗಿಸಿದ್ದೀವಿ ಅಂತಂದರೆ ಆವಾಗ ಒಂದು ಸ್ವಲ್ಪ ಹೊತ್ತು ನಿಲ್ತಾ ಇತ್ತು. ಆಮೇಲೆ ಯೂಸ್ ಮಾಡಿದಾಗ ಮತ್ತೆ ಅದೇ ಪ್ರಾಬ್ಲಮ್ಮು, ಒಂದೊಂದು ಡ್ರಾಪೇ ಬೀಳ್ತಾ ಇತ್ತು. ಆಮೇಲೆ ನನ್ನ ಹಸ್ಬೆಂಡು ಅದನ್ನು ಸರಿ ಮಾಡೋದಕ್ಕೆ ಸರ್ಕಸ್ ಮಾಡಿದ್ರು. ಅದನ್ನು ಓಪನ್ ಮಾಡಿ ಟೈಟ್ ಎಲ್ಲ ಮಾಡಿ ಮತ್ತೆ ಟ್ಯಾಪ್ನ ಸೆಟ್ ಮಾಡಿದ್ರು. ಆದರೂ ಅದು ಡ್ರಾಪ್ ಡ್ರಾಪ್ ಬೀಳೋದು ನಿಲ್ಲೇ ಇಲ್ಲ. ಮತ್ತು ಇನ್ನೇನು ಮಾಡೋದಕ್ಕಾಗೋದಿಲ್ಲ ಅಂತಂದ್ಬಿಟ್ಟು ಹಾರ್ಡ್ವೇರ್ ಅಂಗಡಿಗೆ ಹೋಗ್ಬಿಟ್ಟು ಈ ಥರ ಸಿಂಕ್ ಹತ್ರ ಟ್ಯಾಪ್ ಸೋರ್ತಾ ಇದೆ ಅಂತ ಹೇಳಿದ್ದಕ್ಕೆ ಅವರು ಒಂದು ವಾಷರನ್ನು ಕೊಟ್ಟರು. ನಾನು ವಿಡಿಯೋದಲ್ಲಿ ತೋರಿಸಿದ್ನಲ್ವಾ, ಆ ವಾಷರ್ ಒಂದು ಕೊಟ್ಟರು. ಅದನ್ನು ತಗೊಂಬಂದು ಇಲ್ಲಿ ಅದನ್ನು ಓಪನ್ ಮಾಡೋದಕ್ಕೆ ಹೋದರೆ ಇದು ಹಳೇದು ಕಚ್ಕೊಂಡ್ಬಿಟ್ಟಿದೆ, ಬರಲೇ ಇಲ್ಲ. ಏನು ಮಾಡಿದ್ರು ಬರಲಿಲ್ಲ. ಮತ್ತೆ ಪಾಪ ಎತ್ಕೊಂಡೋದ್ರು ಹಾರ್ಡ್ವೇರ್ ಅಂಗಡಿಗೆ, ಇದು ಕಚ್ಕೊಂಡ್ಬಿಟ್ಟಿದೆ, ಇದನ್ನು ಓಪನ್ ಮಾಡಿಕೊಡ್ತೀರಾ ಅಂತಂದ್ಬಿಟ್ಟು. ಅವ್ರ ಕೈಯಲ್ಲೂ ಅದನ್ನು ಓಪನ್ ಮಾಡೋದಕ್ಕೇ ಆಗಲಿಲ್ಲ. ಆಮೇಲೆ ಅವ್ರು ರಿಟರ್ನ್ ಕೊಟ್ಟರು, ಇದನ್ನು ಒಡೆದಾಕ್ಬಿಡಿ ಅಂತಂದ್ಬಿಟ್ಟು. ಮತ್ತೆ ತೊಗೊಂಬಂದು ನನ್ನ ಹಸ್ಬೆಂಡು ಇಲ್ಲಿ ಕೆಳಗಡೆ ಹೋಗಿ ಸುತ್ತಿಯಲ್ಲಿ ಅದನ್ನು ಒಡೆದಾಕೋದಕ್ಕೆ ಟ್ರೈ ಮಾಡಿದ್ರು, ಅದು ಬರಲೇ ಇಲ್ಲ.
ಅದಾದಮೇಲೆ ಇನ್ನೇನು ಮಾಡೋದಕ್ಕಾಗೋದಿಲ್ಲ ಅಂತಂದ್ಬಿಟ್ಟು ಹೊಸ ಟ್ಯಾಪೇ ತೊಗೊಂಬಿಟ್ವಿ. ಒಂದು ತೌಸಂಡ್ ರುಪೀಸ್ ಆಯಿತು, ಇದೊಂದು ಖರ್ಚು ಬಿತ್ತು. ಈ ಮನೆ ನಾವು ಇಂಟೀರಿಯರ್ ವರ್ಕೆಲ್ಲ ಮಾಡಿಸ್ತಾ ಇದ್ವಲ್ವ, ಆವಾಗ ಕೆಲವರೆಲ್ಲ ಹೇಳ್ತಾ ಇದ್ರು ಕೆಲವೊಂದು ಐಟಮ್ಸ್ನೆಲ್ಲ ಅಂದರೆ ಟ್ಯಾಪ್ಗಳು ಇವನ್ನೆಲ್ಲ ಚೇಂಜ್ ಮಾಡಿದ್ರೆ ಬೆಟರು ಅಂತಂದ್ಬಿಟ್ಟು ಹೇಳ್ತಾ ಇದ್ರು. ಆದರೆ ನಮ್ಗೆ ಆವಾಗಲೇ ಬಜೆಟ್ ಜಾಸ್ತಿ ಆಗೋಗಿತ್ತು. ಎಷ್ಟು ದಿನ ಬಂದರೆ ಬರಲಿ, ಆಮೇಲೆ ಹಾಳಾಯಿತು ಅಂತಂದರೆ ಮತ್ತೆ ಚೇಂಜ್ ಮಾಡಿಕೊಂಡ್ರೆ ಆಯಿತು, ಇವಾಗಲೇ ಬಜೆಟ್ ಜಾಸ್ತಿ ಆಯಿತು ಅಂತಂದ್ಬಿಟ್ಟು ಅವಾಗ ಸುಮ್ಮನಾಗ್ಬಿಟ್ಟಿದ್ವಿ. ಇವಾಗ ಶಿಂಕ್ ಹತ್ರ ಇರೋ ಟ್ಯಾಪ್ ಒಂದು ಹಾಳಾಯಿತು, ಅದನ್ನು ಹೊಸ ತೊಗೊಂಬಂದು ಹಾಕ್ಕೊಂಡ್ವಿ. ಇನ್ನೇನು ಮಾಡೋದಕ್ಕಾಗೋದಿಲ್ವಲ್ಲ, ಆವಾಗಲೇ ಹೆವಿ ಬಜೆಟ್ ಆಗಿತ್ತು, ಇನ್ನೂ ಚೇಂಜ್ ಮಾಡಿಕೊಂಡ್ರೆ ಇನ್ನೂ ಜಾಸ್ತಿ ಬಜೆಟ್ ಆಗಿಬಿಡುತ್ತೆ, ಇನ್ನಷ್ಟು ಸಾಲಗಳು ಮಾಡ್ಕೊಳ್ಬೇಕಾಗುತ್ತೆ ಅಂತಂದ್ಬಿಟ್ಟು ಸರಿ ಎಷ್ಟು ದಿನ ಬಂದರೆ ಅಷ್ಟು ದಿನ ಬರಲಿ, ಆಮೇಲೆ ಮುಂದಕ್ಕೆ ಚೇಂಜ್ ಮಾಡಿಕೊಂಡ್ರೆ ಆಯಿತು ಅಂತಂದ್ಬಿಟ್ಟು ಇವಾಗ ಒಂದೊಂದೇ ಚೇಂಜ್ ಮಾಡ್ಕೊತಾ ಇದ್ದೀವಿ. ಇದೊಂದೇ ಫಸ್ಟಿಗೆ ಇದೊಂದು ರಿಪೇರಿ ಬಂತು, ಇದೊಂದೊಂದು ಚೇಂಜ್ ಮಾಡ್ಕೊಂಡಿದ್ದೀವಿ. ಇನ್ನೂ ಏನೇನು ಬರುತ್ತೋ ಗೊತ್ತಿಲ್ಲ. ಇನ್ನು ಇಲ್ಲಿ ವಿಡಿಯೋಗೆ ಬಂದರೆ ಗುರುವಾರ ಬೆಳಗ್ಗೆ ಎದ್ದು ಮಾಮೂಲಿ ರೋಟೀನ್ ಕೆಲಸಗಳೆಲ್ಲ ಮುಗಿಸಿ, ಆಮೇಲೆ ಕಾರಿಡಾರ್ ಕಸ ಗುಡಿಸಿ, ಬಾಲ್ಕನಿಗಳೆಲ್ಲ ಕಸ ಗುಡಿಸಿ, ಮನೆಯೆಲ್ಲ ಕಸ ಗುಡಿಸಿ, ಇವಾಗ ಮನೆಯೆಲ್ಲ ಒರೆಸ್ಕೊಂಡು ಬರ್ತಾ ಇದ್ದೀನಿ. ಮಂತ್ಲಿ ಸೈಕಲ್ ಆಗಿತ್ತಲ್ವ, ಇವತ್ತು ದೇವ್ರ ಮನೆಯನ್ನೆಲ್ಲ ಫುಲ್ಲು ಡೀಪ್ ಕ್ಲೀನಿಂಗ್ ಮಾಡ್ಕೊಳ್ಬೇಕು. ಇನ್ನು ದೇವ್ರ ಸಾಮಾನೆಲ್ಲ ತೆಗ್ದು ಇಡ್ತೀನಿ ಅಂತಂದರೆ ಮೊದಲಿಗೆ ಮನೆಯೆಲ್ಲ ನೀಟಾಗಿ ಒರೆಸ್ಬಿಡ್ಬೇಕು. ಎಲ್ಲ ಕ್ಲೀನಿಂಗ್ ಕೆಲಸ ಎಲ್ಲ ಮುಗೀತು. ಬುಧವಾರ ಎಲ್ಲ ಟಾಯ್ಲೆಟ್ ಎಲ್ಲ ಕ್ಲೀನ್ ಮಾಡಿದೆ, ಮತ್ತು ಬೆಡ್ಸ್ ಬೆಡ್ಡೆಲ್ಲ ವಾಶ್ ಮಾಡಿ ಒಣಗಾಕಿ ಅವನ್ನೆಲ್ಲ ಫೋಲ್ಡ್ ಮಾಡಿ ಎತ್ತಿಟ್ಟೆ. ಆಮೇಲೆ ಮ್ಯಾಟ್ಗಳು ಎಲ್ಲ ಕ್ಲೀನಿಂಗ್ ಕೆಲಸಗಳನ್ನು ಮುಗಿಸ್ಕೊಂಡೆ. ಇನ್ನು ಗುರುವಾರಕ್ಕೆ ಮನೆ ಒಂದು ಒರೆಸ್ಕೊಂಡು ದೇವ್ರ ಮನೆ ಒಂದು ಕ್ಲೀನ್ ಮಾಡಿಕೊಂಡ್ರೆ ಇನ್ನು ಶುಕ್ರವಾರ ಪೂಜೆಗೆ ಎಲ್ಲ ಕಂಪ್ಲೀಟಾಗಿ ಕ್ಲೀನಾಗಿರುತ್ತೆ ಅಂತಂದ್ಬಿಟ್ಟು ಇವಾಗ ಮನೆಯೆಲ್ಲ ಒರೆಸಿದ್ದಾಯಿತು. ಇವಾಗ ಕಾರಿಡಾರ್ ಒರೆಸ್ತಾ ಇದ್ದೀನಿ. ಇನ್ನು ಲಾಸ್ಟ್ ವಿಡಿಯೋದಲ್ಲಿ ನಾನು ಹೇಳಿದ್ದೆ, ಈ ವರ್ಷ ನನ್ನ ಬರ್ತಡೇಗೆ ಬಟ್ಟೆಗಳೇನು ತೊಗೊಳೋದಕ್ಕೆ ಹೋಗಲಿಲ್ಲ, ಯಾಕಂದರೆ ಜವಾಬ್ದಾರಿಗಳು ಜಾಸ್ತಿ ಇತ್ತು, ಖರ್ಚು ಮೇಲೆ ಖರ್ಚುಗಳು ಬಂತು, ಹಾಗಾಗಿ ಸರಿ ಬೇಡ ಬಿಡು ಅಂತ ಸುಮ್ಮನಾದೆ ಅಂತಂದ್ಬಿಟ್ಟು. ಅದು ಏನು ಅಂತಂದರೆ ಒಂದು ಬಂದ್ಬಿಟ್ಟು ಈ ಟ್ಯಾಪುದು ಶುರುವಾಯಿತು. ಅದಾದಮೇಲೆ ಈ ಮನೆಗೆ ಖಾತಾಗೆ ಅಪ್ಲೈ ಮಾಡಿದ್ದೀವಿ. ಅಪ್ಲೈ ಮಾಡಿ ಆಲ್ಮೋಸ್ಟ್ ಒಂದು ಮಂತ್ ಆಯಿತು. ಇನ್ನೇನು ಬರೋ ಟೈಮ್ ಆಗ್ತಾಯಿದೆ, ಇನ್ನು ಅದಕ್ಕೂ ಅಮೌಂಟ್ ಪೇ ಮಾಡಬೇಕಲ್ವ, ಅದೊಂದು ಖರ್ಚಿದೆ. ಆಮೇಲೆ ಇನ್ನು ಈ ಮನೆಗೆ ಬಂದು ಇನ್ನೂ ನಾವು ಮನೆಗೆ ಬೇಕಾಗಿರೋ ಐಟಮ್ಸ್ ಏನು ತಗೊಳ್ಳೋದಕ್ಕೇ ಆಗಲಿಲ್ಲ. ಒಂದಾದಮೇಲೆ ಒಂದು ಒಂದಾದಮೇಲೆ ಒಂದು ಅಂತಂದ್ಬಿಟ್ಟು ಕಮಿಟ್ಮೆಂಟ್ಸನ್ನು ಕ್ಲಿಯರ್ ಮಾಡ್ಕೊಂಡು ಬರ್ತಾಯಿದ್ದೀವಿ. ಅಷ್ಟರೊಳಗಡೆನೇ ಈ ಪ್ರಾಪರ್ಟಿ ಟ್ಯಾಕ್ಸ್ ಅನ್ನೋದು ಪೇ ಮಾಡೋ ಟೈಮ್ ಬಂದೇ ಬಿಡ್ತು. ಪೇ ಮಾಡಿದ್ದೀವಿ. ಅಮೌಂಟ್ ಎಷ್ಟು ಅಂತಂದರೆ ಐದು ಸಾವಿರದ ಎಂಟುನೂರ ಐದು ರೂಪಾಯಿ ಏನೋ. ಅದರಲ್ಲಿ ಒಂದು ಒಂಬತ್ತೇನೋ ಮೆನ್ಷನ್ ಮಾಡಿದ್ದಾರೆ ನಮಗೆ ಏನೇನಕ್ಕೆ ಹಾಕಿದ್ದಾರೆ ಅಂತಂದ್ಬಿಟ್ಟು. ನನ್ನ ಹತ್ರ ಬಿಲ್ ಇದೆ, ಆದರೆ ನನ್ನ ಹಸ್ಬೆಂಡು ಯೂಟ್ಯೂಬಲ್ಲಿ ಅದನ್ನು ಶೇರ್ ಮಾಡೋದಕ್ಕೆ ಹೋಗ್ಬೇಡ ಅಂತಂದರು. ಸರಿ ಆಯಿತು ಅಂತಂದ್ಬಿಟ್ಟು ಜಸ್ಟ್ ಅಮೌಂಟ್ ಮಾತ್ರ ಹೇಳ್ತಾ ಇದ್ದೀನಿ. ಒಂದು ಭೂಮಿ ಟ್ಯಾಕ್ಸ್ ಏನೋ ನಾಲ್ಕು ಸಾವಿರದ ನೂರ ಮೂವತ್ತೇನೋ ಹಾಕಿದ್ದಾರೆ. ಆಮೇಲೆ ಕಸದ ಟ್ಯಾಕ್ಸು ಅಂತಂದ್ಬಿಟ್ಟು ಒಂದು ಮುನ್ನೂರ ಅರವತ್ತು ರೂಪಾಯಿ ಹಾಕಿದ್ದಾರೆ, ಅದು ಮೊದಲಿಂದನೂ ಇತ್ತಂತೆ. ಮತ್ತೆ ಹೊಸದಾಗಿ ಕಸದ ಟ್ಯಾಕ್ಸು ಅಂತಂದ್ಬಿಟ್ಟು ಸಾವಿರದ ಇನ್ನೂರು ರೂಪಾಯಿ ಏನೋ ತಗೊಂಡಿದ್ದಾರೆ. ಇನ್ನು ಉಳ್ದಂತೆ ಎಲ್ಲದಕ್ಕೂ ಸೇರಿ ನಮ್ಮ ಮನೆಗೆ ಐದು ಸಾವಿರದ ಎಂಟುನೂರ ಐದು ರೂಪಾಯಿ ತಗೊಂಡಿದ್ದಾರೆ. ಇವೆಲ್ಲನೂ ನೋಡ್ತಾ ಇದ್ರೆ ಯಪ್ಪಾ, ಜೀವನ ಎಲ್ಲ ಬರೀ ಬಿಲ್ಲುಗಳು ಕಟ್ಟೋದ್ರಲ್ಲೇ ಆಗೋಗುತ್ತಲ್ವಪ್ಪ ಅಂತಂದ್ಬಿಟ್ಟು ಅನಿಸ್ತಾ ಇರುತ್ತೆ. ಅಷ್ಟೊಂದು ಬಿಲ್ಲುಗಳು ಬರ್ತಾನೆ ಇರುತ್ತೆ. ಇನ್ನು ಮಂತ್ಲಿ ಖರ್ಚಂತ ಇರುತ್ತಲ್ವ, ಅದರಲ್ಲಿ ಮೇಂಟೆನೆನ್ಸ್ ಅಂತೆ, ಕರೆಂಟ್ ಬಿಲ್ ಅಂತೆ, ಮತ್ತು ಇಂಟರ್ನೆಟ್ ಬಿಲ್ ಅಂತೆ, ಫೋನ್ಸ್ ಬಿಲ್ ಅಂತೆ, ಈ ಥರ ಎಷ್ಟೊಂದು ಬಿಲ್ಲುಗಳು ಬರುತ್ತೋ. ನಾವು ತಿನ್ನೋದಕ್ಕೆ ಅಂತಂದ್ಬಿಟ್ಟು ಎಷ್ಟು ಖರ್ಚು ಮಾಡ್ತೀವೋ ಅದರಷ್ಟೇ ಇನ್ನು ಬಿಲ್ಲುಗಳು ಪೇ ಮಾಡೋದಕ್ಕೆ ಖರ್ಚು ಅನ್ನೋದು ಬರ್ತಾ ಇರುತ್ತೆ. ಈ ಬೆಂಗಳೂರು ಸವಾಸ ಬೇಡಪ್ಪ ಬೇಡ ಅಂತ ಅನ್ನಿಸ್ತಾ ಇರುತ್ತೆ ಒಂದೊಂದು ಸಲ ಅಂತೂ. ಅದಕ್ಕೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಮನೆ ಮಾಡ್ಕೊಳ್ಳೋದು ಹೆಚ್ಚಲ್ಲ, ಅದ್ರ ಹಿಂದೆ ಕಷ್ಟ ಇರುತ್ತಲ್ವ, ಅದಂತೂ ತುಂಬ ಅಂದರೆ ತುಂಬ ವಿಪರೀತ ಕಷ್ಟ ಅನ್ನೋದಿರುತ್ತೆ. ನಮಗಂತೂ ಒಂಥರ ಉಸಿರುಗಟ್ದಂಗೆ ಅನ್ನಿಸ್ತಾ ಇರುತ್ತೆ. ಯಾವಾಗ ಯಾವಾಗ ನಿರಾಳವಾಗಿ ಉಸಿರಾಡ್ತೀವಪ್ಪ ಅಂತ ಅನಿಸ್ಬಿಟ್ಟಿದೆ. ಇನ್ನೂ ಈ ವರ್ಷ ಎಲ್ಲ ಹಿಂಗೆ ಇರುತ್ತಾ ಅಂತಂದ್ಬಿಟ್ಟು ಒಂದೊಂದು ಸಲ ನೆನೆಸ್ಕೊಂಡಾಗ ಭಯ ಆಗುತ್ತೆ. ಅದನ್ನು ನೆನೆಸ್ಕೊಳ್ದೇ ಇದ್ದರೆ ಹೆಂಗೋ ಅಂದಂಗೆ ಏನಂತಾರೆ ಆರಾಮಾಗಿರ್ತೀವಿ. ನೆನೆಸ್ಕೊಂಡ್ಬಿಟ್ಟಿದ್ದೀವಿ ಅಂತಂದರೆ ಎಷ್ಟು ದಿನ ಅಪ್ಪ ಈ ಕಷ್ಟಗಳು, ಎಷ್ಟು ದಿನ ಅಂತಂದ್ಬಿಟ್ಟು ಈ ಕಮಿಟ್ಮೆಂಟ್ಸ್ನ ಕಟ್ಕೊಂಡು ಹೋಗೋದು ಅಂತ ಅನಿಸ್ತಾ ಇರುತ್ತೆ. ಈ ಜಾಬ್ ಮಾಡಿ ಮಂತ್ಲಿ ಮಂತ್ಲಿ ಇಷ್ಟು ಇನ್ಕಮ್ಮು ಅಂತ ಬರುತ್ತಲ್ವ, ಅವ್ರಿಗೊಂದು ಸ್ವಲ್ಪ ವರ್ಕೌಟ್ ಆಗುತ್ತೆ. ಅವರು ಡಿವೈಡ್ ಮಾಡಿ ಇಟ್ಕೊಳ್ಬೋದು, ಇದಕ್ಕಿಷ್ಟು ಹೋಗುತ್ತೆ ಇದಕ್ಕಿಷ್ಟು ಹೋಗುತ್ತೆ ಅಂತಂದ್ಬಿಟ್ಟು ಅವಾಗ ಟೆನ್ಷನ್ ಇರಲ್ಲ ಅವ್ರಿಗೆ. ಅದೇ ಓನ್ ಬಿಸ್ನೆಸ್ ಮಾಡೋರಿಗೆ ಟೆನ್ಷನ್ ಇರುತ್ತೆ, ಯಾಕಂದರೆ ಒಂದು ಮಂತು ಜಾಸ್ತಿ ಬರುತ್ತೆ, ಒಂದು ಮಂತು ಏನು ಬರೋದೇ ಇಲ್ಲ, ಒಂದು ಮಂತು ಸ್ವಲ್ಪ ಬರುತ್ತೆ. ಬರದೇ ಇರೋ ಮಂತಲ್ಲಿ ಸ್ವಲ್ಪ ಬಂದಿರೋ ಮಂತಲ್ಲೆಲ್ಲ ಅಡ್ಜಸ್ಟ್ಮೆಂಟ್ ಮಾಡಬೇಕಲ್ವಾ, ಅದು ತುಂಬ ಅಂದರೆ ತುಂಬಾ ಕಷ್ಟ. ನಾನು ಡಿಗ್ರಿಯಲ್ಲಿ ಬಿಸ್ನೆಸ್ ಮ್ಯಾನೇಜ್ಮೆಂಟೇ ಮಾಡಿರೋದ್ರಿಂದ ನನಗೆ ಗೊತ್ತಿದೆ. ಆಮೇಲೆ ತ್ರೀ ಇಯರ್ಸು ನಾನು ಅಕೌಂಟ್ಸ್ ಫೀಲ್ಡಲ್ಲೇ ವರ್ಕ್ ಮಾಡಿರೋದ್ರಿಂದ ನನಗೆ ಓನ್ ಬಿಸ್ನೆಸ್ಸಲ್ಲಿ ಹೆಂಗೆ ನಮ್ಮ ಲೈಫ್ ಸ್ಟೈಲನ್ನು ಇಟ್ಕೊಳ್ಬೇಕು ಅಂತ ನನಗೆ ಗೊತ್ತಿದೆ. ಆದರೆ ಏನು ಅಂತಂದರೆ ಈ ಮನೆ ತೊಗೊಳ್ಬೇಕಾದ್ರೆ ಹೆವಿ ಬಜೆಟ್ ಆಗಿಬಿಡ್ತು. ಅದಲ್ಲದೆ ನಾವು ಮದುವೆ ಆದಮೇಲೆ ಒಂದು ಟೂ ತ್ರೀ ಇಯರ್ಸ್ ಅಷ್ಟು ನಮ್ಮ ಅತ್ತೆ ಮಾವನವರು ಚಿಟ್ ಫಂಡ್ಸನ್ನು ಹಾಕಿದ್ರಂತೆ, ಅದಕ್ಕೆ ನಾವು ಕೊಡಲೇಬೇಕಾಗಿತ್ತು. ಆವಾಗ ಹೆವಿ ಬಜೆಟ್ ಅವ್ರಿಗೆ ಕೊಡ್ತಾಯಿದ್ವಿ. ಅದಾದಮೇಲೆ ಇನ್ನು ಫೋರ್ ಇಯರ್ಸು ನಾವೇನು ಅರ್ನ್ ಮಾಡಿದ್ವೋ ಅದ್ರಲ್ಲಿ ತಗೊಳ್ಬೇಕಾಗಿತ್ತು. ಹಾಗಾಗಿ ನಮಗೆ ತುಂಬ ಅಂದರೆ ತುಂಬಾ ಕಷ್ಟ ಆಯಿತು. ಆಮೇಲೆ ನಮ್ಮ ಅತ್ತೆ ಮಾವನವ್ರ ಹತ್ರನೂ ನಾವು ಏನೂ ಕೇಳೋದಕ್ಕೆ ಹೋಗಲಿಲ್ಲ, ಮತ್ತು ಎಕ್ಸ್ಪೆಕ್ಟೇಷನ್ ಏನು ಇಟ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಯಾಕೆ ಇರಲಿ ಅವ್ರ ಕಡೆಯೇ, ಅವ್ರ ಖರ್ಚಿಗಾಗುತ್ತೆ ಅಂತಂದ್ಬಿಟ್ಟು ನಾವು ಅಷ್ಟಾಗಿ ಏನೂ ಕೇಳೋದಕ್ಕೆ ಹೋಗಲಿಲ್ಲ. ಹಾಗಾಗಿ ನಮಗೆ ತುಂಬ ಕಷ್ಟ ಆಯಿತು. ಇವಾಗಲೂ ಅಷ್ಟೇ ನಾವು ತುಂಬ ಸ್ಟ್ರಿಕ್ಟಾಗೇ ಇದ್ದೀವಿ, ಲೈಫ್ ಸ್ಟೈಲನ್ನು ತುಂಬ ಸ್ಟ್ರಿಕ್ಟಾಗೇ ನೋಡಿಕೊಂಡು ಮಾಡ್ತಾಯಿದ್ದೀವಿ. ಇದನ್ನೆಲ್ಲ ತೀರ್ಸಿದ ಮೇಲೆ ಆಮೇಲೆ ಒಂದು ಸ್ವಲ್ಪ ನಿರಾಳವಾಗಿ ಉಸಿರಾಡಿಕೊಂಡು ಆಮೇಲೆ ಏನಾದರೂ ತೊಗೊಂಡ್ರೆ ಆಯಿತು ಅಂತಂದ್ಬಿಟ್ಟು ಏನೂ ತೊಗೊಳೋದಕ್ಕೇ ಹೋಗ್ತಾ ಇಲ್ಲ. ಮೊದಲಿಗೆ ಎಲ್ಲ ಸಾಲಗಳನ್ನು ತೀರಿಸಿದ್ವಿ. ಅದಾದಮೇಲೆ ಇನ್ನು ಕೊನೆಯದಾಗಿ ಗೋಲ್ಡ್ ಒಂದಿದೆ, ಅದನ್ನು ಅಷ್ಟೇ ಆಲ್ಮೋಸ್ಟ್ ಒಂದು ಅರ್ಧ ಬಿಡಿಸಿದ್ದೀವಿ, ಇನ್ನೊಂದು ಅರ್ಧ ಇದೆ. ಆ ಗೋಲ್ಡ್ ಬಿಡಿಸೋದಕ್ಕೂ ಅಷ್ಟೇ ಒಂದು ಕಡೆ ಸೇವಿಂಗ್ಸ್ ಅಂತ ಮಾಡ್ತಾ ಇದ್ದೀವಿ, ಚಿಟ್ ಫಂಡ್ಸ್ ಅಂತ ಹಾಕಿದ್ದೀವಿ. ಅದನ್ನು ಒಂದಿಷ್ಟು ಮಂತ್ಸ್ ಅಂತ ಕಟ್ಟಿದ್ದಾದಮೇಲೆ ಆಮೇಲೆ ಅದನ್ನು ತೆಗೆದುಬಿಟ್ಟು ಗೋಲ್ಡನ್ನು ಬಿಡಿಸ್ಕೊಂಡ್ರೆ ಸಾಕಾಗಿದೆ ನಮಗೆ, ಸಾಕಪ್ಪ ಸಾಕು, ನಮಗಿರೋದಕ್ಕೊಂದು ಪುಟ್ಟ ಗೂಡು ಅಂತಂದ್ಬಿಟ್ಟು ಭಗವಂತ ಅನುಕೂಲ ಮಾಡಿಕೊಟ್ಟಿದ್ದಾನೆ. ಇನ್ನು ಮುಂದಕ್ಕೆ ಏನಾಗುತ್ತೋ ಅದು ಆಗಲಿ, ಸಾಕು, ಈ ಮನೆಗಳ ಸವಾಸ ಸಾಕು ಅಂತ ಅನಿಸ್ಬಿಟ್ಟಿದೆ. ಅಷ್ಟೊಂದು ಕಷ್ಟ ಇರುತ್ತೆ. ಮಾಡ್ಕೊಳ್ಳೋದೇನೋ ಮಾಡ್ಕೊಂಡ್ಬಿಡ್ತೀವಿ ಖುಷಿಗೆ, ಆ ಸಾಲಗಳು ತೀರಿಸೋದಿರುತ್ತಲ್ವ, ಅದು ಬೆಟ್ಟ ಥರ ಇರುತ್ತೆ. ಆ ಸ್ಟಾರ್ಟಿಂಗಲ್ಲಿ ಒಂದಷ್ಟು ತಿಂಗಳುಗಳು ನಮಗೇನು ಅನಿಸೋದಿಲ್ಲ, ಒಂದು ಫೈವ್ ಮಂತ್ಸು ಸಿಕ್ಸ್ ಮಂತ್ಸು ಏನೂ ಕಷ್ಟ ಅನಿಸೋದಿಲ್ಲ. ಆವಾಗ ಅಮೌಂಟ್ ಇರುತ್ತೆ, ಕಟ್ಕೊಂಡು ಹೋಗ್ತಾ ಇರ್ತೀವಿ. ಆಮೇಲೆ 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 ಕ್ರಿಟಿಕಲಿಗೆ ಬಂದುಬಿಡ್ತೀವಿ ನಾವು. ಹೊಂದ್ಸೋದಕ್ಕೆ ತುಂಬ ಅಂದರೆ ತುಂಬಾ ಕಷ್ಟ ಆಗಿಬಿಡುತ್ತೆ. ಇನ್ನೇನು ಮಧ್ಯಕ್ಕೆ ಬರ್ತಿದ್ದಂಗೆ ಎಂಡಿಂಗ್ ಎಂಡಿಂಗಿಗೆ ತೀರಾ ಕಷ್ಟ ಆಗ್ಬಿಡುತ್ತೆ. ಹಿರಿಯರು ಅವರ ಒಂದು ಅನುಭವದ ಮಾತನ್ನು ಹೇಳ್ತಾ ಇರ್ತಾರಲ್ವಾ, ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು ಅಂತಂದ್ಬಿಟ್ಟು. ನನ್ನ ಪ್ರಕಾರ ಮದುವೆ ಆದ್ರೂ ಒಂದಿದ್ರು ಒಂದಿಲ್ಲದೆ ಇದ್ರೂ ನಡೆದೋಗ್ಬಿಡುತ್ತೆ, ಒಂದು ಸ್ವಲ್ಪ ಇಬ್ಬರ ಕಡೆನೂ ಅಂಡರ್ಸ್ಟ್ಯಾಂಡಿಂಗ್ ಇತ್ತು ಅಂತಂದರೆ. ಆದರೆ ಮನೆ ವಿಚಾರದಲ್ಲಿ ಆ ರೀತಿಯಾಗಿ ಆಗೋದಿಲ್ಲ. ನಾವು ಹಾಕ್ಲೇಬೇಕಾಗಿರೋ ಐಟಮ್ಸನ್ನು ಹಾಕ್ಲೇಬೇಕು. ಆವಾಗ ಒಂದು ಸ್ವಲ್ಪ ಪೆಂಡಿಂಗಲ್ಲಿ ಇಟ್ಕೊಂಡ್ರೂ ಅದು ಕೆಲಸ ಮುಂದಕ್ಕೆ ಸಾಗೋದಿಲ್ಲ, ಏನು ಮಾಡೋದಕ್ಕಾಗೋದಿಲ್ಲ. ಆವಾಗ ಸಾಲಗಳು ಮಾಡಿಕೊಳ್ಳೇಬೇಕು, ಆಮೇಲೆ ತೀರಿಸುವಾಗ ತುಂಬ ಕಷ್ಟಪಡಲೇಬೇಕು. ಅದನ್ನು ತೀರಿಸ್ಬಿಟ್ಟು ಆಮೇಲೆ ರಿಲ್ಯಾಕ್ಸ್ ಆದರೆ ಸಾಕು ಅಂತಂದ್ಬಿಟ್ಟು ದೊಡ್ಡದು ನಮಸ್ಕಾರ ಮಾಡ್ಕೊಂಬಿಡ್ತೀವಿ. ಆ ರೀತಿಯಾಗಿರುತ್ತೆ ಈ ಮನೆಗಳ ಸವಾಸ ಅನ್ನೋದು. ನನಗೆ ಸಿಂಧು ಸಿಸ್ ಅವರು ಕಮೆಂಟ್ ಮಾಡಿದರು, ಇವಾಗ ಕಷ್ಟ ಇರ್ಬೋದು, ಆದರೆ ಸ್ವಂತ ಮನೆಯಲ್ಲಿ ನೆಮ್ಮದಿ ಇರುತ್ತಲ್ವ ಮಂಜು, ಆ ರೆಂಟ್ ಮನೆಯಲ್ಲಿ ಅಷ್ಟೊಂದು ನೆಮ್ಮದಿ ಇರೋದಿಲ್ವಲ್ಲ ಅಂತಂದ್ಬಿಟ್ಟು ಅವರು ಕಮೆಂಟ್ ಮಾಡಿದರು. ಹೌದು ಸಿಸ್, ನೀವು ಹೇಳೋ ಮಾತು ಹಂಡ್ರೆಡ್ ಪರ್ಸೆಂಟ್ ನಿಜಾನೇ. ರೆಂಟ್ ಮನೆಯಲ್ಲಿ ನಮಗೆ ನೆಮ್ಮದಿ ಅನ್ನೋದು ಇರೋದಿಲ್ಲ, ನಮ್ಮದೇ ಆದಂತಹ ಸ್ವಂತ ಮನೆಯಲ್ಲಿ ನೆಮ್ಮದಿ ಅನ್ನೋದು ಇರುತ್ತೆ. ಆದರೆ ಈ ಕೆಲ ವರ್ಷಗಳು ಅಂತ ಇರುತ್ತಲ್ವ, ಮನೆ ಮಾಡಿಕೊಂಡು ಹೊಸದ್ರಲ್ಲಿ ಕೆಲ ವರ್ಷಗಳು ಅಂತಂದ್ಬಿಟ್ಟು, ಆವಾಗ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ನಮಗೆ ಅಂತಲ್ಲ, ಪ್ರತಿಯೊಬ್ಬರಿಗೂ ಅಷ್ಟೇ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಕಷ್ಟಪಡ್ತಾರೆ. ಮಿನಿಮಮ್ ಏನಿಲ್ಲ ಅಂತಂದರೂ ಒಂದು ಮೂರ್ನಾಲ್ಕು ವರ್ಷ ಆದರೂ ಕಷ್ಟಪಟ್ಟೇ ಪಡ್ತಾ ಇರ್ತಾರೆ ಅವರು. ಬಟ್ ಆವಾಗ ಆ ಒಂದು ಪೀಕ್ ಟೈಮನ್ನು ತಡ್ಕೊಳ್ಳೋದಕ್ಕಾಗದೆ ಒಂದೊಂದು ಸಲ ಅಳ್ತೀವಿ, ಒಂದೊಂದು ಸಲ ಕೂಗ್ತೀವಿ, ಒಂದೊಂದು ಸಲ ಬೇಕಿತ್ತ ನಮ್ಗೆ ಇವೆಲ್ಲ ಅಂತ ಅನಿಸುತ್ತೆ, ಏನೇನೋ ಅನ್ಸೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಮುಂದೆ ನಾವೇನೋ ಅಂದ್ಕೊಂಡಿರ್ತೀವಿ, ಅದಕ್ಕೂ ಅನುಕೂಲ ಆಗ್ತಾ ಇರೋದಿಲ್ಲ. ಒಳ್ಳೆ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಸಿಗಾಕೊಂಡಂಗೆ ಆಗೋಗ್ಬಿಟ್ಟಿದೆ ಅಲ್ವಾ ಅಂತ ಅನಿಸ್ತಾ ಇರುತ್ತೆ. ಏನೇ ಆಗಲಿ ಫೇಸ್ ಮಾಡಬೇಕು, ಫೇಸ್ ಮಾಡ್ಕೊಂಡು ಮುಂದಕ್ಕೆ ಹೋಗಿ ಸಾಧಿಸ್ಬೇಕು ಅಷ್ಟೇ. ಕೊನೆಯದಾಗಿ ಸೊಲ್ಯೂಷನ್ ಇಷ್ಟೇ ನಮಗಿರೋದು. ಇನ್ನು ವೀಡಿಯೋಗೆ ಬಂದ್ಬಿಡೋಣ. ವಿಡಿಯೋ ತುಂಬ ಮುಂದೆ ಬಂದ್ಬಿಟ್ಟಿದೆ. ಬೆಳಗ್ಗೆ ಮನೆಯೆಲ್ಲ ಒರೆಸಿದ್ದಾದಮೇಲೆ ಹಂಗೆ ಅಡುಗೆಗೆ ಸಾಂಬಾರು ಮತ್ತು ರೈಸ್ ಮಾಡಿಟ್ಬಿಟ್ಟೆ. ಇನ್ನು ದೇವ್ರ ಮನೆಯನ್ನೆಲ್ಲ ಫುಲ್ಲು ಡೀಪ್ ಕ್ಲೀನಿಂಗ್ ಮಾಡಿಕೊಂಡು ಮತ್ತೆ ಮಧ್ಯಾಹ್ನ ಸಾಂಬಾರು ಮಾಡೋದಕ್ಕೆ ಕಷ್ಟ ಆಗುತ್ತೆ ಅಂತಂದ್ಬಿಟ್ಟು ಟಿಫನ್ ಏನೂ ಮಾಡೋದಕ್ಕೆ ಹೋಗಲಿಲ್ಲ.
ರೈಸು ಮತ್ತು ಸಾಂಬಾರು ಮಾಡಿಬಿಟ್ಟೆ. ಸಾಂಬಾರು ಬಂದುಬಿಟ್ಟು ಹಲಸಿನಕಾಯಿ ಬೀಜ ಮತ್ತು ಹುರುಳಿಕಾಯಿ ಹಾಕ್ಬಿಟ್ಟು ಹುಳಿ ಸಾಂಬಾರನ್ನು ಮಾಡಿದೆ, ರೈಸ್ ಮಾಡಿದೆ. ಆಮೇಲೆ ಮಧ್ಯಾಹ್ನಕ್ಕೆ ಅದೇ ಒಂದು ಸಾಂಬಾರಿಗೇ ರೈಸ್ ಮಾಡಿ ಇಟ್ಕೊಂಡ್ರೆ ಆಗುತ್ತೆ, ನನ್ನ ಕೆಲಸಗಳು ಆರಾಮಾಗಿ ಆಗುತ್ತೆ ಅಂತಂದ್ಬಿಟ್ಟು ಈ ರೀತಿಯಾಗಿ ಪ್ಲ್ಯಾನ್ ಮಾಡಿಕೊಂಡೆ. ಸಾಂಬಾರೆಲ್ಲ ಮಾಡಿಟ್ಟು ಅದಾದಮೇಲೆ ನಾನು ಸ್ನಾನ ಮಾಡ್ಕೊಂಡು ಬಂದು ಆ ಟಿಫನ್ ತಿಂದು ಒಂದು ಹನ್ನೊಂದು ಗಂಟೆ ಹಾಗೆ ದೇವ್ರ ಮನೆ ಕ್ಲೀನಿಂಗ್ ಕೆಲಸಗಳನ್ನು ಸ್ಟಾರ್ಟ್ ಮಾಡಿಕೊಂಡೆ. ಮಧ್ಯಾಹ್ನಕ್ಕೆಲ್ಲ ದೇವ್ರ ಸಾಮಾನೆಲ್ಲ ತೆಗೆದು ಆ ದೇವ್ರ ಸಾಮಾನುಗಳನ್ನೆಲ್ಲ ಬೆಳಗಿ ಇಟ್ಕೊಂಡೆ. ಅದಾದಮೇಲೆ ಮಧ್ಯಾಹ್ನಕ್ಕೆ ರೈಸ್ ಇಟ್ಟು ಊಟ ಮಾಡಿಕೊಂಡು ಇನ್ನು ಬಿದ್ದಿರೋ ಪಾತ್ರೆಗಳೆಲ್ಲ ವಾಶ್ ಮಾಡಿಟ್ಟು ಆಮೇಲೆ ಇವಾಗ ಮಧ್ಯಾಹ್ನ ಮೇಲೆ ನಿಧಾನವಾಗೇ ಮಾಡ್ಕೊತಾ ಇದ್ದೀನಿ ಕೆಲಸಗಳನ್ನ. ಬೇಗ ಬೇಗ ಏನು ಮಾಡ್ಕೊಳ್ಳೋದಕ್ಕೆ ಹೋಗ್ತಾ ಇಲ್ಲ, ಸುಮ್ಮನೆ ಟಯರ್ಡ್ ಮಾಡ್ಕೊಳ್ಳೋದು ಯಾಕೆ, ಇದೊಂದೇ ಕೆಲಸ ಇರೋದಲ್ವಾ ಅಂತಂದ್ಬಿಟ್ಟು ನಿಧಾನವಾಗಿ ಆರಾಮಾಗಿ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಮಧ್ಯಾಹ್ನ ಮೇಲೆ ಈ ದೇವ್ರ ಸಾಮಾನುಗಳಿಗೆಲ್ಲ ಗಂಧ ಕುಂಕುಮ ಇಡ್ತಾ ಇದ್ದೀನಿ. ಒಂದು ಎರಡೂವರೆ ಹಂಗಾಗಿತ್ತು ಟೈಮ್ ಬಂದು. ನಾನು ಎರಡು ಗಂಟೆ ಅಷ್ಟರಲ್ಲಿ ದೇವ್ರ ಸಾಮಾನುಗಳನ್ನೆಲ್ಲ ಬೆಳಗಿ ಆಮೇಲೆ ದೇವ್ರ ಮನೆಯನ್ನೆಲ್ಲ ಫುಲ್ಲು ಡೀಪ್ ಕ್ಲೀನಿಂಗ್ ಮಾಡ್ಕೊಂಡ್ಬಿಡ್ತೀನಿ ಮಂತ್ಲಿ ಒಂದ್ಸಲ. ಈ ಥರ ಆವಾಗವಾಗ ಡೀಪ್ ಕ್ಲೀನಿಂಗ್ ಕೆಲಸಗಳನ್ನು ಮಾಡ್ಕೊಳ್ಳೋದ್ರಿಂದ ಹಬ್ಬ ಹರಿದಿನಗಳು ಬಂದಾಗ ಮನೆಯನ್ನೆಲ್ಲ ಫುಲ್ಲು ಡೀಪ್ ಕ್ಲೀನಿಂಗ್ ಮಾಡ್ಕೊಳ್ಬೇಕಾಗುತ್ತಲ್ವ, ಆವಾಗ ಕೆಲಸಗಳು ಒಂದು ಸ್ವಲ್ಪ ನಮಗೆ ಬೇಗ ಆಗುತ್ತೆ. ಆಮೇಲೆ ನಮಗೆ ಅಷ್ಟೊಂದು ಸುಸ್ತೂ ಆಗೋದಿಲ್ಲ. ನಾವು ಕೆಲಸಗಳನ್ನು ಮಾಡ್ಕೊಳ್ಳದೆ ಹಬ್ಬದ ಟೈಮಲ್ಲಿ ಫುಲ್ಲು ಡೀಪ್ ಕ್ಲೀನಿಂಗ್ ಮಾಡ್ತೀವಿ ಅಂತ ಹೋದಾಗ ಫುಲ್ ಟಯರ್ಡ್ ಆಗ್ತೀವಿ, ಮತ್ತು ಕೆಲಸಗಳು ಅಷ್ಟೇ ಕಷ್ಟ ಆಗ್ಬಿಡುತ್ತೆ. ಆಮೇಲೆ ಈಗ ನನಗೆ ಯಾರಾದರೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ಬೋದು, ಏನು ಮಂಜು ಪ್ರತಿದಿನವೂ ಕೆಲಸಗಳನ್ನು ಮಾಡ್ತಾಯಿದ್ರೆ ಬೇಜಾರಾಗೋದಿಲ್ವಾ, ಟಯರ್ಡ್ ಆಗೋದಿಲ್ವಾ, ಯಾರು ಮಾಡ್ತಾರೆ ಹೋಗಿ ಮಂಜು ಅಂತಂತ ಕೇಳ್ಬೋದು. ಪ್ರತಿದಿನ ಕೆಲಸಗಳನ್ನು ಏನು ಮಾಡೋದಕ್ಕೆ ಹೋಗ್ಬೇಡಿ. ಇವಾಗ ನೋಡಿ ದೇವ್ರ ಮನೇನ ಮಂತ್ಲಿ ಒಂದ್ಸಲ ಕ್ಲೀನ್ ಮಾಡಿಕೊಂಡ್ರೆ ಆಯ್ತಲ್ವಾ. ಆಮೇಲೆ ಪ್ರತಿದಿನ ಏನು ಕ್ಲೀನ್ ಮಾಡೋ ಕೆಲಸ ಇರುತ್ತೆ. ಇನ್ನು ವಾರಕ್ಕೊಂದ್ಸಲ ಮನೆ ದೇವ್ರ ವಾರ ಯಾವತ್ತಿರುತ್ತೋ ಆವತ್ತು ದಿನ ಆಗಿರ್ಬೋದು, ಇಲ್ಲ ಹಿಂದಿನ ದಿನ ಆಗಿರ್ಬೋದು, ಕೆಲವೊಂದಿಷ್ಟು ದೇವ್ರ ಸಾಮಾನುಗಳನ್ನೆಲ್ಲ ತೆಗೆದು ಆ ದೇವ್ರ ಸಾಮಾನುಗಳನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಗಂಧ ಕುಂಕುಮ ಇಟ್ಟು ಜೋಡಿಸ್ಕೊಂಡ್ರೆ ಆಯಿತು. ಆ ದೇವ್ರ ಮನೆಯನ್ನೆಲ್ಲ ಫುಲ್ಲು ಡೀಪ್ ಕ್ಲೀನ್ ಮಾಡೋ ಅವಶ್ಯಕತೆಯೇ ಇರೋದಿಲ್ಲ. ಮೇಲೆ ಎಲ್ಲ ಹತ್ತಿ ಸರ್ಕಸ್ ಮಾಡಿಕೊಂಡು ಪ್ರತಿದಿನ ಒರೆಸ್ತೀವ ಇಲ್ಲ, ವಾರಕ್ಕೊಂದ್ಸಲ ಒರೆಸ್ತೀವ ಇಲ್ಲ, ಮಂತ್ಲಿ ಒಂದ್ಸಲ ಒರೆಸ್ಕೊಂಡ್ರೆ ಆಯಿತು. ಇನ್ನು ಟ್ಯಾಲೆಟ್ಸು ಅಷ್ಟೇ ಮಂತ್ಲಿ ಒಂದ್ಸಲ ಕ್ಲೀನ್ ಮಾಡಿಕೊಂಡ್ರೆ ಆಯಿತು. ಇನ್ನು ಉಳ್ದಂತೆ ವೀಕ್ಲಿ ಒಂದ್ಸಲ ಆ ಒಂದು ಕಮೋಡ್ ಆಗಿರ್ಬೋದು, ಫ್ಲೋರ್ ಆಗಿರ್ಬೋದು, ಇವನ್ನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದರೆ ನೀಟಾಗಿರುತ್ತೆ ಟಾಯ್ಲೆಟು. ಇನ್ನು ನಮ್ಮ ಮನೆಯಲ್ಲಿ ಮೇನ್ ಡೋರ್ ಹತ್ರ ಪಾರ್ಟಿಷನ್ ಅಂತ ಇದೆ ಅಲ್ವಾ, ಅಲ್ಲೂ ಅಷ್ಟೇ ನಾನು ಮಂತ್ಲಿ ಒಂದ್ಸಲ ಕ್ಲೀನ್ ಮಾಡ್ತಾ ಇರ್ತೀನಿ. ಯಾವಾಗಲಾದರೂ ಫಿಫ್ಟೀನ್ ಡೇಸ್ಗೆ ಒಂದ್ಸಲ ಟೈಮ್ ಸಿಕ್ತು ಅಂತಂದರೆ ಕ್ಲೀನ್ ಮಾಡ್ತೀನಿ. ಮಂತ್ಲಿ ಒಂದ್ಸಲ ಕ್ಲೀನ್ ಮಾಡಿಕೊಂಡ್ರೆ ಆವಾಗ ನೀಟಾಗಿರುತ್ತೆ, ಪ್ರತಿದಿನ ಕ್ಲೀನ್ ಮಾಡೋ ಅವಶ್ಯಕತೆಯೇ ಇರೋದಿಲ್ಲ. ಆ ಒಂದು ಕಾಮಧೇನು ಹಸುವನ್ನು ತೆಗೆದು ಆಮೇಲೆ ಗ್ರೀನ್ ಮ್ಯಾಟ್ನೆಲ್ಲ ತೆಗೆದು ಅಲ್ಲೆಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡೋದೇ ಮಂತ್ಲಿ ಒಂದ್ಸಲ. ಈ ರೀತಿಯಾಗಿ ನಾವು ಮನೆ ಕೆಲಸಗಳನ್ನು ಯಾವಾಗ ಯಾವಾಗ ಯಾವ್ಯಾವ ರೀತಿಯಾಗಿ ಮಾಡ್ಕೊಳ್ಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಬಿಟ್ರೆ ನಮಗೆ ಮನೆ ಕೆಲಸಗಳು ಅಷ್ಟೊಂದೇನು ಕಷ್ಟ ಅಂತ ಅನಿಸೋದಿಲ್ಲ. ಮಾಡಲೇಬೇಕಲ್ವ ನಾವು, ಮಾಡಲಿಲ್ಲ ಅಂತಂದರೆ ಮನೆ ನೀಟಾಗಿರೋದಿಲ್ಲ. ಮನೆ ನೀಟಾಗಿಲ್ಲ ಅಂತಂದರೆ ನಮ್ಮ ಮನಸ್ಸು ಮೈಂಡು ಏನು ಅಷ್ಟೊಂದು ಚೆನ್ನಾಗಿರೋದಿಲ್ಲ.
ಒಂಥರ ಇರಿಟೇಷನ್ ಆಗ್ತಾ ಇರುತ್ತೆ. ಹಾಗಾಗಿ ಪ್ಲ್ಯಾನ್ ಮಾಡಿಕೊಂಡು ಕೆಲಸಗಳನ್ನು ಮಾಡಿಕೊಂಡ್ರೆ ನಮಗೇನೆ ಒಳ್ಳೇದಲ್ವಾ. ಇನ್ನೀಗ ಇಲ್ಲಿ ದೇವ್ರ ಸಾಮಾನುಗಳಿಗೆಲ್ಲ ಗಂಧ ಕುಂಕುಮ ಇಟ್ಟಿದ್ದಾಯಿತು. ಆ ಚಾಪೆ ಮೇಲೆ ಇಟ್ಕೊಂಡ್ಬಿಡ್ತೀನಿ ಎಲ್ಲ ದೇವ್ರ ಸಾಮಾನುಗಳನ್ನು. ಆ ದೇವ್ರ ಸಾಮಾನುಗಳಿಗೆಲ್ಲ ಗಂಧ ಕುಂಕುಮ ಇಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ರೆಡಿ ಮಾಡಿ ಇಟ್ಕೊಳ್ಳೋದಕ್ಕೆ ನನಗೇನಿಲ್ಲ ಅಂತಂದರೂ ಒನ್ ಅವರ್ ಆಗುತ್ತೆ. ಈ ಕುಬೇರ ಯಂತ್ರಕ್ಕೆ ಗಂಧ ಕುಂಕುಮ ಇಡೋದು, ಮತ್ತು ಕುಬೇರ ರಂಗೋಲಿಯನ್ನು ಹಾಕೋದು, ಮತ್ತು ಇಲ್ಲಿ ದೇವ್ರ ಫೋಟೋಸ್ಗೆಲ್ಲ ಗಂಧ ಕುಂಕುಮ ಇಟ್ಟು ಗೆಜ್ಜೆ ವಸ್ತ್ರ ಹಾಕೋದು, ಈ ರೀತಿಯಾಗಿ ನೀಟಾಗಿ ಎಲ್ಲ ದೇವ್ರ ಸಾಮಾನುಗಳಿಗೂ ಗಂಧ ಕುಂಕುಮ ಇಟ್ಟು ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಆಮೇಲೆ ತಗೊಂಬಂದು ಫಟಾಫಟ್ ಅಂತ ಜೋಡಿಸಿಟ್ಕೊಳ್ತೀನಿ. ಆಗಲೇ ವಿಡಿಯೋದಲ್ಲಿ ತೋರಿಸಿದ್ನಲ್ವ ಎಷ್ಟೊಂದು ದೇವ್ರ ಸಾಮಾನುಗಳಿರುತ್ತೆ ಅಂತಂದ್ಬಿಟ್ಟು. ನನ್ನ ಹಸ್ಬೆಂಡ್ ಅಂತೂ ಈ ದೇವ್ರ ಸಾಮಾನುಗಳನ್ನೆಲ್ಲ ಬೆಳಗಿಟ್ಕೊಂಡಾಗೆಲ್ಲ ನನ್ನನ್ನು ರೇಗಿಸ್ತಾನೆ ಇರ್ತಾರೆ, ಇನ್ನೂ ಒಂದು ಟಬ್ ಇಟ್ಕೊಳ್ಳಮ್ಮ ದೇವ್ರ ಸಾಮಾನುಗಳನ್ನು ಅಂತಂದ್ಬಿಟ್ಟು. ಅಷ್ಟೊಂದು ದೇವ್ರ ಸಾಮಾನುಗಳನ್ನು ಇಟ್ಕೊಂಡಿದ್ದೀನಿ. ಇಷ್ಟೇ, ಇನ್ನೇನು ನಾನು ಹೆಚ್ಚಾಗಿ ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ದೇವ್ರ ಸಾಮಾನುಗಳನ್ನು ತಗೊಂಡ್ರೆ ಅದನ್ನು ಮೇಂಟೈನ್ ಮಾಡಬೇಕಲ್ವ, ಹಾಗಾಗಿ ತಗೊಳ್ಳೋದಕ್ಕೆ ಹೋಗೋದಿಲ್ಲ. ಸಾಕು, ದೇವ್ರ ಮನೆಗೆ ಎಲ್ಲ ವಸ್ತುಗಳಿದೆ. ಇನ್ನೇನಾದರೂ ಫ್ಯೂಚರಲ್ಲಿ ಭಗವಂತ ಅನುಗ್ರಹ ಮಾಡಿಕೊಟ್ರೆ ಕೆಲವೊಂದಿಷ್ಟು ಬೆಳ್ಳಿ ಐಟಮ್ಸನ್ನು ತಗೊಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದು ಬಿಟ್ಟರೆ ಬೇರೆ ಇನ್ನೇನು ದೇವ್ರ ಸಾಮಾನುಗಳನ್ನು ತಗೊಳ್ಳೋದಕ್ಕೆ ಹೋಗೋದಿಲ್ಲ. ಆದಷ್ಟು ನಾನು ಯಾವಾಗಲೂ ಅಷ್ಟೇ ಕಂಟ್ರೋಲ್ ಮಾಡಿ ಇಟ್ಕೊಳ್ತಾನೆ ಇರ್ತೀನಿ. ಏನು ತೊಗೊಳ್ಬಾರ್ದು, ಏನು ತೊಗೊಳ್ಬಾರ್ದು, ನನಗೇನು ಅವಶ್ಯಕತೆ ಇರುತ್ತೋ ಅದನ್ನು ಮಾತ್ರ ತೊಗೊಳ್ಬೇಕು. ಸಿಕ್ಕ ಸಿಕ್ಕದನ್ನೆಲ್ಲ ತೊಗೊಂಬಂದು ತೊಗೊಂಬಂದು ತುಂಬಿಸ್ಕೊಳ್ಬಾರ್ದು ಅಂತಂದ್ಬಿಟ್ಟು ನಾನು ಕಂಟ್ರೋಲ್ ಮಾಡಿಕೊಂಡು, ನೀವೇ ನೋಡಿರ್ಬೋದು ನಾನು ಅಷ್ಟೊಂದೇನು ಜಾಸ್ತಿ ಪರ್ಚೇಸ್ ಅಂತ ಮಾಡೋದಕ್ಕೇ ಹೋಗೋದಿಲ್ಲ. ಏನಿದೆಯೋ ಅಷ್ಟರಲ್ಲೇ ನಾನು ತೃಪ್ತಿ ಪಟ್ಕೊಂಡು ಕಾಲ ಹಾಕ್ತಾ ಇರ್ತೀನಿ. ಇನ್ನೀಗ ದೇವ್ರ ಸಾಮಾನುಗಳಿಗೆಲ್ಲ ಗಂಧ ಕುಂಕುಮ ಇಟ್ಟಿದ್ದಾಯಿತು. ಇವಾಗ ಆ ದೇವ್ರ ಸಾಮಾನುಗಳನ್ನೆಲ್ಲ ತೊಗೊಂಬಂದು ದೇವ್ರ ಮನೆಯಲ್ಲಿ ಫಟಾಫಟ್ ಅಂತ ಜೋಡಿಸಿಟ್ಕೊಳ್ತಾ ಇದ್ದೀನಿ. ಬೆಳಗ್ಗೆಯಿಂದ ನಿಧಾನವಾಗಿ ಕೆಲಸಗಳನ್ನು ಮಾಡ್ಕೊಂಡು ಬಂದೆ. ಆಮೇಲೆ ಸಂಜೆ ಆಗೋಷ್ಟರಲ್ಲಿ ನೋಡಿದೆ, ಅಯ್ಯಪ್ಪ ಬೆಳಗ್ಗೆಯಿಂದ ಇದೇ ಕೆಲಸನೇ ಮಾಡ್ತಾ ಇದ್ದೀನಿ ಅಂತಂದ್ಬಿಟ್ಟು. ಆವಾಗ ದೇವ್ರ ಸಾಮಾನುಗಳಿಗೆಲ್ಲ ಗಂಧ ಕುಂಕುಮ ಇಡಬೇಕಾದ್ರೆ ಬೇಗ ಬೇಗ ಇಟ್ಕೊಂಡು ಆಮೇಲೆ ಬೇಗ ಬೇಗ ತೊಗೊಂಬಂದು ಜೋಡಿಸಿಡ್ತಾ ಇದ್ದೀನಿ. ಕೆಲಸ ಎಲ್ಲ ಮುಗಿಸೋಷ್ಟರಲ್ಲಿ ನಾಲ್ಕು ಗಂಟೆ ಆಯಿತು. ಆಮೇಲೆ ಅದೊಂದು ಕೆಲಸ ಇದೊಂದು ಕೆಲಸ ಅಂತಂದ್ಬಿಟ್ಟು ಫುಲ್ಲು ಕಂಪ್ಲೀಟಾಗಿ ಅಂದರೆ ಅಡುಗೆ ಮಾಡೋದು, ಕಿಚನ್ ಕ್ಲೀನಿಂಗು, ಆಮೇಲೆ ವಾಶ್ ಮಾಡಿರೋ ಮ್ಯಾಟ್ಸ್ನೆಲ್ಲ ತೊಗೊಂಬಂದು ಫ್ಲೋರ್ ಮೇಲೆ ಹಾಕೋದು, ಎಲ್ಲ ಕೆಲಸ ನೀಟಾಗಿ ನನ್ನ ಮನಸ್ಫೂರ್ತಿಯಾಗಿ ಮುಗಿಸೋಷ್ಟರಲ್ಲಿ ಒಂಬತ್ತು ಗಂಟೆ ಏನೋ ಆಗಿತ್ತು ನೈಟು. ಆಮೇಲೆ ಒಂಬತ್ತು ಗಂಟೆ ಮೇಲೆ ಒಂದು ವಾಕ್ ಮಾಡ್ಕೊಂಡು ಬಂದ್ವಿ. ಈ ರೀತಿಯಾಗಿರುತ್ತೆ ಕೆಲಸಗಳನ್ನೋದು. ಮಾಡ್ಕೊಂಬಿಟ್ಟಿದ್ದೀವಿ ಅಂದರೆ ಚೆನ್ನಾಗಿರುತ್ತಲ್ವ. ಆಮೇಲೆ ಒಂದು ತಿಂಗಳು ನೆಮ್ಮದಿಯಾಗಿರ್ಬೋದು. ಮಾಡಲಿಲ್ಲ ಅಂತಂದರೆ ಅದೊಂದು ಮನಸ್ಸಲ್ಲಿ ಕೊರೀತಾ ಇರುತ್ತೆ, ಅಯ್ಯೋ ಈ ಕೆಲಸನ ಮಾಡಲಿಲ್ಲ, ಆ ಕೆಲಸನ ಮಾಡಲಿಲ್ಲ, ಅಲ್ಲಿ ನೋಡಿದ್ರೆ ಅಷ್ಟೊಂದು ಡಸ್ಟ್ ಇದೆ, ಇಲ್ಲಿ ನೋಡಿದ್ರೆ ಇಷ್ಟೊಂದು ಡಸ್ಟ್ ಇದೆ ಅಂತಂದ್ಬಿಟ್ಟು ಇರಿಟೇಷನ್ ಆಗ್ತಾ ಇರುತ್ತೆ. ಒಂದು ಸ್ವಲ್ಪ ಕಷ್ಟಪಟ್ಟು ಮಾಡ್ಕೊಂಬಿಟ್ಟಿದ್ದೀವಿ ಅಂತಂದರೆ ನೀಟಾಗಿರುತ್ತೆ. ಆವಾಗ ನಮ್ಮ ಮೈಂಡು ಅಷ್ಟೇ ಕಾಮಾಗಿರುತ್ತಲ್ವ. ನೆಕ್ಸ್ಟ್ ಆಮೇಲೆ ನನಗಂತೂ ನನ್ನ ವೀಡಿಯೋಸಲ್ಲಿ ಏನಾದರೂ ಒಂದು ಇನ್ಫಾರ್ಮೇಷನನ್ನು ಕೊಡಬೇಕು ನನ್ನ ಸಬ್ಸ್ಕ್ರೈಬರ್ಸ್ಗೆ, ನನ್ನ ವೀವರ್ಸ್ಗೆ ಅಂತಂದ್ಬಿಟ್ಟು ನಾನು ಯಾವಾಗಲೂ ಅಷ್ಟೇ ಯೋಚನೆ ಮಾಡ್ತಾ ಇರ್ತೀನಿ. ಅದಕ್ಕೆ ನಾನು ಪ್ರಾಪರ್ಟಿ ಟ್ಯಾಕ್ಸ್ ಬಗ್ಗೆ ನಿಮಗೆ ಹೇಳಿದ್ದು.
ನಿಮ್ಮಲ್ಲಿ ಯಾರಿಗಾದರೂ ಒಂದು ಐಡಿಯಾ ಅಂತ ಬರುತ್ತಲ್ವಾ, ನೀವು ಪ್ರಾಪರ್ಟಿ ಟ್ಯಾಕ್ಸನ್ನು ಕಟ್ಟಬೇಕಾದ್ರೆ ಏನಕ್ಕಾದರೂ ಒಂದಕ್ಕೆ ಆ ಒಂದು ಇನ್ಫಾರ್ಮೇಷನ್ ಅನ್ನೋದು ಯೂಸ್ ಆಗುತ್ತೆ ಅಂತಂದ್ಬಿಟ್ಟು ನಾನು ಆದಷ್ಟು ನನ್ನ ವೀಡಿಯೋಗಳಲ್ಲಿ ಏನಾದರೂ ಒಂದು ಇನ್ಫಾರ್ಮೇಷನ್ ನಿಮಗೆ ಕೊಡೋದಕ್ಕೆ ನಾನು ಟ್ರೈ ಮಾಡ್ತಾ ಇರ್ತೀನಿ. ನಿಮಗೆ ಯೂಸ್ ಆಗೋ ಕಂಟೆಂಟನ್ನು ಕೊಡಬೇಕು ಅಂತ ಟ್ರೈ ಮಾಡ್ತಾನೆ ಇರ್ತೀನಿ. ಇವತ್ತಿನ ವಿಡಿಯೋದಲ್ಲೂ ಅಷ್ಟೇ ನಿಮಗೆ ಯೂಸ್ ಆಗುವಂತಹ ಒಂದು ಇನ್ಫಾರ್ಮೇಷನನ್ನು ಕೊಟ್ಟಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಈಗ ಕೆಲವರು ಬರ್ತ್ಡೇ ವಿಶಸನ್ನು ಮಾಡೋದಕ್ಕೆ ಹೇಳಿದ್ದಾರೆ, ಅವ್ರಿಗೆ ವಿಶ್ ಮಾಡಿ ಆಮೇಲೆ ನಾನು ವ್ಲಾಗನ್ನು ಕಂಪ್ಲೀಟ್ ಮಾಡ್ತೀನಿ. ಸಿಂಧು ಸಿಸ್ ಅವರು ಕಮೆಂಟ್ ಮಾಡಿದ್ದಾರೆ, ನೆಕ್ಸ್ಟ್ ಮಂತು ಸೆವೆಂತ್ಗೆ ನನ್ನ ಬರ್ತ್ಡೇ ಇದೆ, ವಿಶ್ ಮಾಡಿ ಮಂಜು ಅಂತಂದ್ಬಿಟ್ಟು. ಸಿಂಧು ಸಿಸ್ ಅಡ್ವಾನ್ಸ್ ಆಗಿ ಇವಾಗಲೇ ಒಂದು ಸಲ ವಿಶ್ ಮಾಡ್ತಾ ಇದ್ದೀನಿ, ಆಮೇಲೆ ನಿಮ್ಮ ಬರ್ತ್ಡೇ ನಿಯರ್ ಆಗುತ್ತಲ್ವ ಅವಾಗ ಒಂದು ಸಲ ಕಮೆಂಟ್ ಮಾಡಿ, ಅವಾಗೂ ಬೇಕಾಗಿದ್ದರೆ ಇನ್ನೊಂದು ಸಲ ವಿಶ್ ಮಾಡ್ತೀನಿ, ಮರ್ತೋಗ್ಬಾರ್ದು ಅಂತಂದ್ಬಿಟ್ಟು ನಾನು ಇವಾಗಲೇ ಒಂದು ಸಲ ವಿಶ್ ಮಾಡ್ತಾ ಇದ್ದೀನಿ. Many more happy returns of the day sis. ಆ ದೇವರು ನಿಮಗೆ ಒಳ್ಳೆ ಆರೋಗ್ಯ, ಆಯುಷು ಮತ್ತು ಸಕಲ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ನೀವು ಯಾವಾಗಲೂ ಖುಷಿ ಖುಷಿಯಾಗಿರಲಿ ಅಂತಂದ್ಬಿಟ್ಟು ಆ ದೇವರಲ್ಲಿ ನಾನು ಕೇಳ್ಕೊಳ್ತೀನಿ ಸಿಸ್. ನೆಕ್ಸ್ಟು ಹೇಮಲತಾ ಅವರು ಕಮೆಂಟ್ ಮಾಡಿದ್ದಾರೆ, ಈ ಸಂಡೇ ನನ್ನ ಬರ್ತ್ಡೇ ಇದೆ, ವಿಶ್ ಮಾಡಿ ಸಿಸ್ ಪ್ಲೀಸ್ ಅಂತಂದ್ಬಿಟ್ಟು, ಅಂದರೆ ಇವತ್ತೇ. ಹೇಮಲತಾ ಅವರೇ, many more happy returns of the day ಅಪ್ಪ. ಆ ದೇವರು ನಿಮಗೆ ಒಳ್ಳೆ ಆರೋಗ್ಯ, ಆಯುಷು ಮತ್ತು ಸಕಲ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ನೀವು ಯಾವಾಗಲೂ ಖುಷಿ ಖುಷಿಯಾಗಿರಲಿ ಅಂತಂದ್ಬಿಟ್ಟು ಆ ದೇವರಲ್ಲಿ ನಾನು ಕೇಳ್ಕೊಳ್ತೀನಿಪ್ಪ. ನೆಕ್ಸ್ಟ್ ಹಾಗೆ ವೇದಾವತಿ ಅವರು ಕಮೆಂಟ್ ಮಾಡಿದ್ದಾರೆ, ಈ ಮಂತು ಟ್ವೆಂಟಿ ಟೂಗೆ ಅಂದರೆ ಇವತ್ತು ಸಂಡೇ, ಇವತ್ತು ನನ್ನ ಬರ್ತ್ಡೇ ಇದೆ, ಪ್ಲೀಸ್ ವಿಶ್ ಮಾಡಿ ಸಿಸ್ ಅಂತಂದ್ಬಿಟ್ಟು. ವೇದಾವತಿ ಅವರೇ, many more happy returns of the day ಅಪ್ಪ. ಆ ದೇವರು ನಿಮಗೆ ಒಳ್ಳೆ ಆರೋಗ್ಯ, ಆಯುಷು ಮತ್ತು ಸಕಲ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ನೀವು ಯಾವಾಗಲೂ ಖುಷಿ ಖುಷಿಯಾಗಿರಲಿ ಅಂತಂದ್ಬಿಟ್ಟು ಆ ದೇವರಲ್ಲಿ ನಾನು ಕೇಳ್ಕೊಳ್ತೀನಿಪ್ಪ. ಇನ್ನು ಕೊನೆಯದಾಗಿ ಹರ್ಷಿತಾ ಅವರು ಕಮೆಂಟ್ ಮಾಡಿದ್ದಾರೆ, ಈ ಮಂತು ಟ್ವೆಂಟಿ ಫಸ್ಟ್ ಸ್ಯಾಟರ್ಡೇ ನನ್ನ ಹಸ್ಬೆಂಡ್ ಬರ್ತ್ಡೇ ಇದೆ, ಪ್ಲೀಸ್ ವಿಶ್ ಮಾಡಿ ಅಕ್ಕ ಅಂತಂದ್ಬಿಟ್ಟು. ನರಸಿಂಹಮೂರ್ತಿ ಅಣ್ಣ ಅವರೇ, many more happy returns of the day ಅಣ್ಣ. ಆ ದೇವರು ನಿಮಗೆ ಒಳ್ಳೆ ಆರೋಗ್ಯ, ಆಯುಷು ಮತ್ತು ಸಕಲ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ನೀವು ಯಾವಾಗಲೂ ಖುಷಿ ಖುಷಿಯಾಗಿರಲಿ ಅಂತಂದ್ಬಿಟ್ಟು ಆ ದೇವರಲ್ಲಿ ನಾನು ಕೇಳ್ಕೊಳ್ತೀನಿ ಅಣ್ಣ. ಇನ್ನಿವಾಗ ದೇವ್ರ ಸಾಮಾನುಗಳಿಗೆಲ್ಲ ಗಂಧ ಕುಂಕುಮ ಇಟ್ಟಿದ್ದಾಯಿತು. ಆಮೇಲೆ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ಅಡುಗೆ ಮಾಡಿ, ಊಟ ತಿಂದು ಕಿಚನೆಲ್ಲ ಕ್ಲೀನ್ ಮಾಡಿ ಇವಾಗ ಫ್ಲೋರ್ ಮ್ಯಾಟ್ಗಳೆಲ್ಲ ಹಾಕ್ತಾ ಇದ್ದೀನಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ರೆ, ಮೋಟಿವೇಶನ್ ಅನಿಸಿದರೆ please do like, share, comment and subscribe to my channel. Thank you for watching my video. Have a nice day. Bye.